ಎಲ್ಲ ಊರಾಗೆಲ್ಲ ಅಡ್ಡಾಡಿ ಬಿಸ್ನೆಸ್ ಮಾಡಾಕತ್ತಾನೆ. ಉದ್ರಿ ತಗೊಂಡಾರ, ಉದ್ರಿ ಚೇರ್ಮನ್ ಇಟ್ಟಿ ಚೇರ್ಮನ ಉದ್ದು ತಗೊಂಡಾರ, ಉದ್ದು ಉದ್ದಿನ ಬೀಜ ಉದ್ದು ಬೀಜ ತಗೊಂಡಿಪ್ಪ ರೊಕ್ಕ ಕೊಡಪ್ಪ ಅಂತ ಕೇಳಕ್ ಹೋದ್ರೆ, ಏ ಮಗನ ಉದ್ದಿನ ಬೀಜ ರೊಕ್ಕ ಕೇಳ್ತೀಯ ಅಂತೇಳಿ ಉದ್ದುದ ಸಿಗ್ತದ ಅವ ತಾಣ. ಅವ ಇಟ್ಟಿ ಗುರ್ಯಾರಿ ನಮ್ಮ ದೋಸ್ತ, ಅವಂಗ ಕಬ್ಬಿನ ಬೀಜ ಕೊಟ್ಟನ್ರಿ. ಬೀಜ ಕೇಳಿದ್ರೆ ಕಬ್ಬು ಹೆಂಗೆ ಸಿಗ್ತಾರ ಹಂಗ ಸಿಗ್ತದ ಅವ ಹೇಳ್ತಾನ್ರಿ. ಹಿಂಗೆ ಮಾಡಿದ್ರೆ ನಂದು ವ್ಯಾಪಾರ ಹೆಂಗೆ ನಡೀದ್ರಿ, ವ್ಯಾಪಾರ ಹೆಂಗೆ ನಡೀದ?
Battery charge.
ಹಬ್ಬದ ನೆವ ಮಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗೇನ.
Gas repair ಮಾಡೋರ್ ಬಂದಾರ್ರಿ,
ಹಬ್ಬದ ನೆವ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗೇನ. ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರಿಸೇನ, ನಿನ್ನ ಚಿಂತಾಗ ತಿಂದಿಲ್ಲ ಅನ್ನದಾಗಳ.
ಬಿಳಿ ಬಿಳಿ ಹಣ್ಣಿನ ಮೇಲೆ ಕೆಂಪು ಕೆಂಪಟಿ ಕಳಿ, ಆ ಬಿಳಿ ಬಿಳಿ ಹಣ್ಣಿನ ಮೇಲೆ ಕೆಂಪು ಕೆಂಪಟಿ ಕಳಿ,
ಏ ಬ್ಯಾರೆ ಇದು ಕಲರ್.
ಹುಡುಗಿ ನೋಡಕ ಬಂದಿ ಹೇಳು ಕಡಪಟ್ಟಿ ಜಾತ್ರಿ, ಬಸವಣ್ಣನ ಜಾತ್ರಿ, ಬಿಳಿ ಬಿಳಿ ಹಣ್ಣಿನ ಮೇಲೆ ಕೆಂಪು ಕೆಂಪಟಿ ಕಳಿ.
ಹೌದಾ?
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏ ಬಂದಾರ್ರಿ ಅವನು ಅದು ಇರೋದಾರ ನೋಡಿ, ನಂಬರ್ ಒನ್ ಮಾಡ್ತಾರ.
ಸಾಕಿಳು ಸಾ.
ನಾ ಎತ್ತೇ ಇಲ್ಲ. ಹದಗೆಟ್ಟು ಹೋಗಿತ್ತಿ ಜೀವನ, ಫೋನ ಮಾಡುವಲ್ಯೋ ನಿನ್ನವನ.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು. ಎಲ್ಲಿ ನೋಡ, ಎಲ್ಲಿ ನೋಡ.
ಎಲ್ಲಿ ನೋಡ್ಲಿ? ಅಲ್ಲೇ ನೋಡಕತ್ತೀನಿ ನಾನು.
ಈಗ ಹೆಂಗ ಅನ್ಸುತ್ತ?
ನಾನ್ ನೋಡಿ ಇಲ್ಲ ಏನೋ ಗಾವ ಅನ್ಸ.
ಸೊಡ್ಡಡಿ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ನೀ ಬಡ್ಕೊಂಡ್ರ ಪರ್ಕ್ ಆಗ್ಬೋದು.
ಗೊಂಜಾಳ ಅದಾವೇನ್ರಿ?
ಕಬ್ಬು ಅದಾವ್ರಿ. ಹದಗೆಟ್ಟು ಹೋಗಿತ್ತಿ ಜೀವನ, ಫೋನ ಮಾಡುವಲ್ಯೋ ನಿನ್ನವನ. ಯಾಕರ ಹತ್ತೀನಿ ನಿನ ಬೆನ್ನ, ಓದಿರ ಹಿಡಿದಿನಿ ನೌಕ್ರಿನ. ಹಗಲತ್ತ ಕೊಟ್ಟಿ ನನ್ನ ಮನ್ನ, ದೇವರ ಬದಿ ಕೊಟ್ಟಿಲ್ಲೇನ. ತಿಳಿದಿದ್ದೆ ನಿನ್ನ ಪ್ರಾಣ, ಮಾಡಿದೆ ಮೋಸನ.
ಏರ್ಪಿನ್ ಅದಾವೇನ್ರಿ?
ಏನೋ ಯಪ್ಪ ಮಸ್ತೈತಿ ಜವಾರಿ ಮನಗ, ಏನೋ ಮಸ್ತೈತಿ ಜವಾರಿ ಮನಗ, ಇಡೀ ಮುಟ್ಟಾಳ ನೋಡಿ ಮೊಳಕಲ ತನಕ, ಬುದ್ಧಿ ಕೊಟ್ಟಿಲ್ಲ ಇದಕ್ಕ ಬರ್ತೈತಿ ಕಬ್ಬಿನ ಹೊಲಕ, ಬುದ್ಧಿ ಕಟ್ಟಿಲ್ಲ ಇದಕ್ಕ ಬರ್ತೈತಿ ಕಬ್ಬಿನ.
ಕಟ್ಟು.
ಏನಮ್ಮ ಯಪ್ಪ ಜವಾರಿ ಮಣಕ, ಏನೋ ಮಸ್ತೈತೋ ಯಪ್ಪ ಜವಾರಿ ಮಣಕ.
ಹಾಳಿ ಆರ್ ಸಾಕು. ಹೇರ್ಪಿನ್ ಅದಾವೇನ್ರಿ?
ಏ ಅದಾವ, ಎರ್ಪಿಣ ಅದಾವ, ಎಲ್ಲ ಅದಾವ, ಒಟ್ಟ ಕೊಡ್ತೀನಿ, ಚಿಂತೆ ಮಾಡಕ ಹೋಗ್ಬೇಡ.
ಜಾಡ್ಸ ಜಾಡ್ಸ.
ಕಾಣದ ದೇವರಿಗೆ ಯಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲಿಗೆಳೆಯ, ದೇವರನ್ನು ಬಿಟ್ಟಿಲ್ಲ ಇಲ್ಲಿ ನಮ್ಮನ್ನು ಬಿಟ್ಟಿಲ್ಲ, ಆರಾಧ ಕೃಷ್ಣ ದಾಗಲಿಲ್ಲ. ಕಾಣದ ದೇವರಿಗಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲಿಗೆಳೆಯ, ದೇವರನ್ನು ಬಿಟ್ಟಿಲ್ಲ ಇಲ್ಲಿ ನಮ್ಮನ್ನು ಬಿಟ್ಟಿಲ್ಲ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ.
ಬೆಳತನ ಏಸಕ್ಕ ಗೊತ್ತಿಲ್ರಿ ಒಟ್ಟ.
ಯಾವುದೋ ಈ ಬೊಂಬೆ ಯಾವುದೋ, ಊರ್ವಶಿಯ ಕುಲವೋ ಮೇನುಕೆಯ ಚೆಲುವೋ, ಕಾಳಿದಾಸನ ಪ್ರೇಮಗೀತೆಯೋ.
ಎಷ್ಟ್ ದಿವ್ಸ ಬಂದಿದ್ದೇನೆ ಚೂಟಕತ್ತ ನೋಡವ.
ಹೆಂಗದ ನೋಡ. ಗ್ಯಾಸ್ ರಿಪೇರಿ ಮಾಡ್ತೀರಿ?
ಎಲ್ಲಿ ಗ್ಯಾಸ್ ರಿಪೇರಿ? ನಮ್ದ ನಮ್ದು ಹೆಚ್ಚಾಗೈತಿ ರಿಪೇರಿ. ಹೊಯ್ಕೊಲೇನಾ ಬಡ್ಕೊಲೇನಾ ಇವನು ಜೋಡಿ ಮಾಮ, ಹೊಯ್ಕೊಲೇನಾ ಬಡ್ಕೊಲೇನಾ ಜೀವಕ್ಕೇನರ ಮಾಡ್ಕೊಲೇನಾ, ಪ್ರೀತಿ ಮುರಿದಂತ ನಿಂತ ಹೊಯ್ಕೊಲೇನಾ, ಮದುವೆ ಆಗಿ ಹೊಂಟಿ ಅಂತ ಬಡ್ಕೊಲೇನಾ, ಹೊಯ್ಕೊಲೇನಾ ಬಡ್ಕೊಲೇನಾ. ಮತ್ತೇನ್ರಿ ಗೋಪಿಯವ್ರು ಹೆಂಗದಾಳ ನೋಡಕಿ ನಿಂತಾಳ ದೂದ್.
ಹೆಂಗದ ನೋಡ, ಹೆಂಗದ ನೋಡ. ಖಾಲಿ ಅದ್ರಿ.
ಲೇ ರೀ ರೀ ಗೋಪಿಯವ್ರ, ಅಲ್ರಿ ಹಿಂಗ್ಯಾಕ್ ನಿಂತಿರು?
ಹೇಳ,
ಅವನೋನ್ ಹೇಂತ ಕೈ ಕೊಟ್ಟು ಓಡ್ ಹೋದಾರಂಗ. ಅಲ್ಲ ಹಿಂಗೆಲ್ಲ ನಿಂದ್ರಬಾರ್ದು ನೀವು.
ಏನು ಮಾಡುದ ಏನು ಮಾಡುದು?
ಅಲ್ರಿ ಅವನವನು ಲುಕ್ಸಾನ್ ಏನಾರ ಆಗಿರ್ರಿ ಮತ್ತ?
ನುಕ್ಸಾನ್ ಅಲ್ಲ, ಆ ಚೇರ್ಮನ್ಗೆ ಉದ್ದು ಬೀಜ ಕೊಟ್ಟನೆ, ಅವ ರೊಕ್ಕ ಕೊಡುವಲ್ಲ.
ಕೊಡವಲ್ಲ
ಅವ ಇಟ್ಟಿ ಗುರಿಯಾಗ ಅವ ಬಾಯಿ ಕಬ್ಬಿನ ಬೀಜ ಕೊಟ್ಟನೆ, ಅವನು ಕೊಡುವಲ್ಲ.
ಕೊಡವಲ್ಲ.
ಎಲ್ಲ ಲುಕ್ಸಾನ್ ನಡದೈತೆ, ಎಲ್ಲ ಲುಕ್ಸಾನ್ ನಡದೈತೆ ನಂದು.
ಕಬ್ಬಿಗೆ ಬರ್ತೀರೇನ್ರಿ? ಕಬ್ಬಿಗೆ ಬರ್ತೀರೇನ್ರಿ?
ಹಾ ಕಸಕ್ಕೂ ಬರ್ತೀವಿ.
ಕಣ ಏಸ್ ಮಾಡಿರಿ?
ಅಲ್ಲೇ
ಇವನ್ ಜೋಡಿ ಎಸ್ ಆಗತ್ತ ಮರ ಗೊತ್ತಾಗತ್ತ, ನೋಡ್ರ ಗೊತ್ತಾಗತ್ತ.
ನೀವು ಹುಚ್ಕೊಂಡೇನ್ರಿ?
ಏ ನಾ ಶಾನ್ಯಾಗ ಗೆಂಡಿದ್ದೀನಿ, ನೀನು ಹುಚ್ಚಿಗೆಂಡಿ ಅಲ್ರಿ.
ಏ ನಾನು ಹಾಂ ಗೊತ್ತೈತಿ.
ಅವನವನು ಬ್ಯಾರೆ ಹಿಡುದಂದ್ರೆ ಹಿಂಗ್ಯಾಕ್ ಮಾಡಿದ್ರಿ? ಹಿಂಗ್ ತಿಂದು ಮಂಗ್ಯಾನಂಗ ಮಾರ್ರಿ. ಬ್ಯಾರೆ ಹಿಡುದಂದ್ರ ನಕಲಿ ಬೀಜ ತರೋದ ಬಿಟ್ಬಿಡದ, ನೋವಾಗಿತ್ತನ?
ಗುಳಿಗೆ ಅದಾವೇನ್ರಿ?
ಬ್ಯಾರೆ ಬೀಜ ಅಂದ್ರ ಅವನು ಒರಿಜಿನಲ್ ತಂದು ಮಾರ್ಬೇಕು, ಅಂದಾಗ ಬರ್ತಾವ ಗಿರಕ್ಕಿ.
ಗ್ಯಾಸ್
ಬ್ಯಾರೆ ಹಿಡಿದು ಬ್ಯಾರೆ ಯಾವ್ದು ಹಿಡಿದು
ಹೌದ್ ಮತ್ತ. ಅಯ್ಯ ಅಯ್ಯ ಏನ್ ಹಿಡಿ ಬ್ಯಾರೆನ ಹಿಡ್ಬೇಕಂತ ಮಾಡಿ ಹೆಂಗೀಗ ನೋಡ, ಬ್ಯಾರೆ ಹಿಡಿದಂದ್ರ ಹಂಗೆಲ್ಲ ಮಾಡಕ್ ತಿಳ್ಕೊಳಕ್ ಹೋಗ್ಬೇಡಪ್ಪಿ.
ಹಾಲು ಅದಾವೇನ್ರಿ?
ಅಂದ್ರ ಬ್ಯಾರೆ ವ್ಯಾಪಾರ ಯಾವಾರ ಮಾಡುದು ಅಂತ ನಾನು ಹೇಳಿದ್ದೆ.
ಹಿಂಗಂಜನ ನಾ ಹೇಳೋದು ಕೇಳ, ಆ ಕಡೆ ಬಾ.
ಹಾ
ಹಂಗಾಗಿಲ್ಲ ಪಿಕ್ಚರ್.
ಹಾ ಹೇಳಲ್ಲ.
ನೀನು ಎಂದು ನೋಡಿಲ್ಲ ಈ ಕಡಪಡಿ ಜಾತ್ರೆಯಾಗ, ಅಂದಿಂದ ನನಗೆ ವ್ಯಾಪಾರ ಮಾಡಕ ಮೂಡ ಬರುವಲ್ತ
ಹಾ ಹಾ
ಬಾರಿ ಬಡ್ಕೋತಿ
ಮೂಡ ಬರುವಲ್ತ.
ಯಾಕ
ತಿಂಡಿ ಹೆಚ್ಚಾಗಿ
ತಿಂಡಿ ಹೆಚ್ಚಾಗಿತ್ತು ಅಂತ ಕಾಣಿಸ್ತದೆ ಕುರ್ರ,
ಇಲ್ಲಿ ನೋಡ.
ಇದಕ್ಕೇನ ಇದಕ್ಕೇನ ಇದಕ್ಕೇನಂತೀನಿ,
ಅದಕ್ಕೆ ಹೆಚ್ಚ ಕಡಿಮೆ ಆಗಾಕತ್ತ ಅದು. ಏ ಅವಳು ಹಂಗೆಲ್ಲ ಹಣಕ್ಕೆ ಹೋಗ್ಬೇಡ ಮರ್ರಿ. ಏನಿಲ್ಲ, ನಿನಗ ಹಂಗ ಅನ್ಸಕತ್ತದ ಅದು, ನನಗೇನು ಅನ್ಸಿಲ್ಲ ಮರ್ರಿ. ಯಾಕಂದ್ರೆ ನೀನ ನಾನು ಹಿಂದಿಂದ ಹಿಂದಿಂದ ಬರ್ತಿಲ್ಲ ಅದಕ್ಕೆ.
ಹಂಗೆ ಯಾಕೆ ಹೋಗ್ಬೇಡ ಗಂಗಾ.
ಹಾ
ನಾನು ಬಾ ಪ್ರೀತಿ ಮಾಡ್ತೀನಿ, ನಿನ್ನ ಬಾ ಪ್ರೀತಿ ಮಾಡ್ತಾನ ನಿನ್ನ.
ಭಾಳ ಪ್ರೀತಿ ಚಾಲೋ ಆತ. ಏನೋ ಏನೋ ಎರಡನೇದ್ರ ಬಂದೀವಿ ಈಗ್ರ.
ದೇವರಾಣಿ ಮಾಡಿ ಹೋತನ ನೀವು ಅಲ್ಲಿ ಅಂದ ತಿಳಿ.
ಹಾ ಅದ ಹೊಸ್.
ಆ ಲೈಲಾ ಮಜ್ನು ರೋಮಿಯೋ ಜೂಲಿಯಟ್ ಹೆಂಗ ಪ್ರೀತಿ ಪ ಮಾಡಿ ಪ್ರಾಣ ಬಿಟ್ರಲ್ಲ, ಸದ್ಯ ನಾನು ಪ್ರಾಣ ಬಿಡಕ್ಕೆ ಸದ್ಯ ಅದ
ಹಾ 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 ನಿನ್ನ ಕಡೆ ಏನು ಉಳ್ದೈತಿ ಅಂತ ಇರ್ತಿ ಭೂಮಿ ಮೇಲೆ.
ಯಾವನ ಪೈಲ್ವಾನ್ ಅಂದ್ರೆ ಪೈಲ್ವಾನ್.
ಪೈಲ್ವಾನ ಮಾವ, ನನಗೂ ನೀನಂದ್ರ ಭಾಳ ಅಂದ್ರೆ ಭಾಳ ಇಷ್ಟ. ಆದ್ರೆ ನೀ ನಮ್ಮನಿ ಓಣಿ ಓಣಿ ಮಾರ್ಕೊಂತ ಬೀಜ ಹೋದ್ರ ಕೆಲ್ಸ ಆಗೋದಿಲ್ಲ.
ಹ್ಮ್
ಒಂದ್ ಯಾವ್ದಾರ ಪಿಕ್ಸ್ ಹಿಡಿ ಆಮೇಲೆ.
ನನ್ನ ನನ್ನ ಮದುವೆ ಹಾಕಿಲ್ವ?
ಏ ಸುಮತ್ಕರ ಮದ್ವೆ ಆಗಂತ ಮದ್ವೆ ನೋಡಿ ಹೇಳ್ತೀನಿ ಕೇಳ.
ಹಾ ಹೇಳ.
ನಾನು ಮಾತ್ರ ನೀನ್ ಹಿಂದೆ ಬಿದ್ದಿಲ್ಲ, ನೀನು ನಾನು ಎಲ್ಲೆಲ್ಲಿ ಹೋಗ್ತೀನಿಲ್ಲ, ನಾನು ಹಿಂದಿಂದ ಬರಾಕತ್ತಿ ಹೌದಿಲ್ಲ?
ಹೌದು. ಹಾ
ಮತ್ತ ನಾನು ನಿನ್ನ ಹಿಂದೆ ಬಿದ್ದೀನಿ ಅಂತ ಹೆಂಗೆ ಹೇಳ್ತೀನಿ ನೀನು? ಸುಮ್ಮನೆ ಹೇಳ್ತೀನಿ, ಕೆಲಸ ಆಗೋದಿಲ್ಲ.
ನೀ ನನ್ನ ಎಲ್ಲೇರಿ ಮದುವೆ ಆಗ್ಲಿಕ್ಕೆ ಸದ್ಯ ನಮ್ಮ ಗೋರ್ಸಾಳ ಮುಂದೆ ಒಂದು ಹ್ಯಾಳ ಐತಿ, ಆ ಹ್ಯಾಳ ಮುಳುಗಿ ಜೀವನ ಬಿಟ್ಬಿಡ್ತೀನಿ ನೋಡ.
ಇನ್ನೊಮ್ಮೆ ಬಡ್ಕೊ.
ಏ ಹೋಗ ಬಡ್ಕೋಗವನು, ನಮಗೇನಾಗೋದೈತಿ? ಅಲ್ಲ ನಮ್ಮಪ್ಪ ನಾನಿಬ್ರು ಸುದ್ದಿ ಮದುವೆ ಆಗಿದ್ ಗೊತ್ತಾತ ತಿಳ್ಕೊ, ಜಾರ್ ಜಾರ್ಸೆ ಓದಿದ್ದಾನ. ಆಮೇಲೆ ಕೈ ಕಾಲು ಮುರ್ಕೊಂಡು ಬಸ್ ಸ್ಟ್ಯಾಂಡ್ನಾಗ ಭಿಕ್ಷೆ ಬೇಡೋದಾಗತ್ತೋ ಮರ ವಲ್ನ.
ಭಾಳ ಚಲೋ ಆತ್ಲ ಇದು ದಗದ ಬಿಸ್ನೆಸ್.
ಏನದ ಯಾವ್ದದ್ ಬಿಸ್ನೆಸ್?
ಹೆಂಗೂ ನಿಮ್ಮ ಅಪ್ಪ ಬಂದು ಸೊಂಟ ಮುರಿತಾನ ನಂದು ಅನ್ಕೊಂಡು ನನ್ನ ಮದುವೆ ಆಗಿರ್ತಿ.
ಮುರಿತಾನ?
ನಾ ಕೊಳ್ಳಾಗ ಪೇನ್ ಪೇಟಿ ಹಾಕೋತನ, ನಿನ್ನ ಕೈಯಾಗ ಯಾರು ತಾಟ್ ಕೊಡ್ತಾನ, ನಾ ಪಿಯಾನು ಬರಸ್ತನ.
ಹಾ ಹಾ
ಓಯ್ಯ ದಮ್ಮಯ್ಯ ಧರ್ಮನೇ ಕಾಯೋದು ತಂದೆ, ಕಾಪಾಡು ಒಂದೇ ಶಿವನೇ, ಕಾಪಾಡು ನಂದೇ ಶಿವನೇ. ಈ ಅನ್ಕೋತ Jamkhandi bus stand, Banahatti bus stand, ಲಾಸ್ಟಿಗೆ ಇಲ್ಲಿ ಬಸ್ಸೋದಲ್ಲ ಎರಡು ಬಸ್ ಸ್ಟ್ಯಾಂಡ್ ಅಡ್ಯಾಡಿ ರೊಕ್ಕ ಕೊಡ್ತಾರ ಕೊಡ್ತಾರೆ
ಹ್ಮ್ ಹಾ ಹಾ ಹಾ
ಸಾಕ್
ಏ ಏ ಅವನವನು ನಾನು ನಿನ್ನ ಪ್ರೀತಿ ಮಾಡಕ ನೀ ಭಿಕ್ಷೆ ಬೇಡಕ್ ಹಚ್ಚ ಬಂದಂಗಾಯ್ತ.
ಕೊಟ್ಟದ ಕೊಟ್ಟದ ಹಚ್ಚುದ ಮತ್ತೆ ಕೊಡ್ತಾರೆ.
ನಾ ನಿನ್ನ ಪ್ರೀತಿ ಮಾಡೋದು ಬೇಡ, ನಮ್ಮಪ್ಪ ನಿನ್ನ ಕಾಲು ಮುರಿಯೋದು ಬೇಡ, ನಾನು ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ತಿರುಗೋದು ಬೇಡ. ಬರ್ಲಾ?
ಹಂಗ ಅನ್ನಕ್ ಹೋಗ್ಬೇಡ ಗಂಗ, ಹಂಗ ಅನ್ನಕ್ ಹೋಗ್ಬೇಡ, ಹಂಗ ಅನ್ನಕ್
ಸಾಕ್ ಹೇಳು ಸಾ.
ನಾ ಎತ್ತೇ ಇಲ್ಲ.
ಹೋಗ್ಬೇಡ. ಅಲ್ಲ ಬರೀ ನಮ್ಮ ಅಪ್ಪ ಈಗ ಬರ್ತಾನೋ ಆಗ ಬರ್ತಾನ ಅಂತ ಅನ್ನಕ್ ಹೋಗ್ಬೇಡ. ಹಿಂಗ ಚಲೋ ಅಲ್ಲ ಗಂಗಾ, ಮರುಸು ಚಲೋ ಅಲ್ಲ.
ಮತ್ತೆ ಹೆಂಗ್ ಮಾಡೋಣ? ಚಲೋ ಅಲ್ಲ, ಮತ್ತೆ ಹೆಂಗ್ ನೋಡೋಣಂತಿ?
ಹಾ ಮುಂದೆ ಏನೈತಿ, ನನ್ನ ಪ್ರೀತಿ ಮಾಡಿ ನನ್ನ ಮರಸಕ್ ಹೋಗ್ಬೇಡ.
ಹೊಡಿ ಒಂದು ಗಜ್ಜ.
ಏ ಹೊಡೆದ ಬಿಡ, ಹೊಡಿ ಒಂದು ಗಚ್ಚ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ,
ಲೈ ಬಾಯ್ ಲೈ ಬಾಯ್ ಲೈ ಬಾಯ್.
ಸೌಂದರ್ಯದಾಗ ನೀ ಬೆಂಕಿನ,
ಕಬ್ಬಿಗೆ ಬರ್ತೀರೇನ್ರಿ?
ಸಡ್ಡ ಹೊಡಿತಿ ಬಾರಿ ಗಂಡಸರ್ಕಿನ, ಹುಡುಗರ ತಿಂಡಿಗೆ ಕೆಡದೆನ.
ಹೊಡಿ ಒಂದು ಗಜ್ಜ.
ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಕ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಕ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ಬಾರಿ ಗಂಡಸರಿಕಿನ, ಹುಡುಗರ ತಿಂಡಿಗೆ ಕೆಡದಿನ.
ನೀವು ಹುಚ್ಕೊಂಡೇನ್ರಿ?
ಇಲ್ಲ ಜಾಲಿಯಾಗಿ
ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಕ ಹಚ್ಚಿ ಮೈ ತೊಳೆದಿನ. ಹಾಸರಾಣಿ ನೀನ ಮೆಚ್ಚಿಕೊಂಡು ನಿನ್ನ ಮಾಡು ನಿನ್ನ ಮನಸ ದಾನ. ಕರಿ ನಿಮ್ಮೌನ ತಡಯಕ ಇನ್ನ ಕೇಳತೀನಿ ಕನ್ಯಾದಾನ. ಹಾಸರಾಣಿ ನೀನ ಮೆಚ್ಚಿಕೊಂಡು ನಿನ್ನ ಮಾಡು ನಿನ್ನ ಮನಸ ದಾನ. ಕರಿ ನಿಮ್ಮೌನ ತಡಯಕ ಇನ್ನ ಕೇಳತೀನಿ ಕನ್ಯಾದಾನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರು ಬರಬೇಕ ಲವ್ ಅಷ್ಟೇ ಮಾಡಲಕ.
ಹೊಡಿ ಒಂದ್ ಗಜ್ಜ.
ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಕ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಕ ಹಚ್ಚಿ ಮೈ ತೊಳೆದಿನ. ಲಲ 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 ಲಲ.
ಗೋಪಿ ಬರ್ಲಾ? ಟಾಟಾ.
ಎಲ್ಲಿ ಹಾದಿ ಮತ್ತೆ ಜಾತ್ರೆಗೆ ನಮ್ಮ ಹುಡುಗರು ತುಡುಗರು ಆದ್ರಲ್ಲಿ
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಯಾಕ್ಲೇ ದೋಸ್ತ ಬಾಳ ಹುರುಪಿನ ನಿಂತಲ್ಲ, ಏನು ಹುರುಪು ಏನಿದೆ?
ಎಲ್ಲಿ ಹುರುಪು ತಂದಿವು, ಎಲ್ಲಿ ಹುರುಪು ತಂದಿ?
ಯಾಕೆ ಏನಾಗೈತಿ
ಒಂಟಿ ಜೀವನನ ಬೇಸರ ಆಗಿಬಿಟ್ಟೈತಿ
ಅಂದ್ರ ಎಲ್ಲರಿ ಹಕ್ಕಿ ನೋಡಿ ನಮಗನ ಹಕ್ಕಿ.
ಮಾಸ್ತರ.
ಹಾ
ಸಿಕ್ಕೈತು, ಹಕ್ಕಿ ಸಿಕ್ಕೈತಿ,
ಹಾರಿ ಹೋಗೈತೇನ?
ಹಾರಿಲ್ಲ.
ಹಾ ಹಾರಿ ಹೋತೋ ಗೆಳೆಯ.
ಪ್ರೀತಿಯ ಪಾರಿವಾಳ ಹಾರಿಲ್ಲ, ಹಾರಿಲ್ಲ. ಅದ ಅದ ಸಿಕ್ಕೈತಿ, ಆದ್ರೆ ದಗ್ತೈತಿಲ್ಲ ಗೊತ್ತಿಲ್ಲ.
ಹಾ ಹೋಲೆ ಬಿಡಿಯ ಮಗನ, ಹೋಗಿ ಹಕ್ಕಿ ಸಲುವಾಗಿ ತಲೆ ಕೆಡಿಸೋಣ ಮಂಗ್ಯಾನ ಮಗ. ಅಲ್ಲಲ್ಲೇ ನಿನ್ ದೋಸ್ತ ಜಿಮಕ್ ಜಿಮಕ್ ಕೊಡೋ ದೋಸ್ತ ಅದನ್ನ ಅಲ್ಲ ಅಂದಂಗ ಅದ ಹಕ್ಕಿ ಯಾವ್ದ ನನಗಟ್ ಹೇಳ್ಬೇಕಲ್ಲ.
ನಾ ಯಾಕೆ ಈಗ ಹೇಳಿ?
ಇಲ್ಲ ಅದ್ರಾಗಟ್ ಹೇಳ.
ಈ ಕತ್ಲು ಭಾಳ ಆಗೈತಿ, ನಾ ಹೇಳಾಗಿಲ್ಲ ಈಗ.
ಇಲ್ಲ ಹೇಳ.
ಮಗನ ನಂದೇನು ಕೇಳ್ತಿ, ನಿನ್ಯಾಗ ನಡ ನೀರು ಬಿಡು ಕೆಲಸ.
ನೀರ್ ಬಿಡುದ ಹಿಂಗ ತಿರುವಿನ ತಿಳ್ಕೊ, ಹಿಂಗ ನೀರು ಬಂದು ಏನ್ರಿ?
ಹಾ
ಹಂಗೆ ಕೇಳ್ತಾನ ನೋಡಿದೆ ನಿಂದ ಉಪಕಾರ ಲೇ ಮಗನ.
ಹಾ
ಅಲ್ಲ, ಆ ಕಡೆ ಈ ಕಡೆ ತಿರ್ಗಾಡ್ತಿದ್ನ್ಯಾ, ನೀನ ಒಂದು ಉದ್ಯೋಗ ಮಾಡಿ ಕೊಟ್ಟಿ ಪಂಚಾಯತಿ ಒಳಗೆ. ಏನ್ ಮಾಡತ್ತಲ್ಲ ಓ ನೋಡು, ಈ ಜಲಮದಾಗ ನಿನ್ನ ಉಪಕಾರ ಯಾವ ಕಾಲಕ್ಕೂ ಮರೆಯಂಗಿಲ್ಲ ಮಾರ.
ಅದಕ್ಕೆ ಹೇಳ್ತಾರೋ ಮಗನ ಫ್ರೆಂಡ್ಶಿಪ್ ಅಂತೇಳಿ ಅದಕ್ಕೆ ಹೇಳ್ತಾರ.
ಹ್ಞೂನಪ್ಪ, ಫ್ರೆಂಡ್ಶಿಪ್ ಅಂದ್ರ ಅನು ತನು ಕಷ್ಟ ದುಃಖ ಕೇಳುದ್ರಾಗ ಮಜಾ ಇರ್ತೈತೆ, ಅದ ಫ್ರೆಂಡ್ಶಿಪ್.
ಅಂತೂ ಫ್ರೆಂಡ್ಶಿಪ್ ಬಗ್ಗೆ ಭಾಳ ತಿಳ್ಕೊಂಡೆ ನಂಗೆ ಆತ.
ಹೌದು.
ಆ ಕವಿ ವರ್ಣನೆ ಮಾಡ್ಯಾನಲ್ಲ, ಆ ಅಂಬರೀಷ್ ವಿಷ್ಣುವರ್ಧನ ಪಿಕ್ಚರ್ ಮಾಡಿ ದಿಗ್ಗಜರು ಸಿನಿಮಾ ಒಳಗೆ ಆ ಟೈಪ್ ಮಾತಾಡಕತ್ತೀನಿ ನೋಡ್ಲಿ.
ಹಾ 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 ಏ ಆದ್ರೂ ನಿನ್ನಟ್ ಶಾಣೆನ ಅಲ್ಲ, ನೀವು ನಿನ್ನಂಗ ನನಗೆ ಆಗೋದು ಇಲ್ಲ.
ಆದ್ರೂ
ಹೋಲಿ ಬಿಡು, ಇದೆಲ್ಲ ಮಾತಾಡ್ಕೊತ ನಿಂತ್ನ್ಯಾ, ನನ್ನ ಕೆಲಸ ಭಾಳ ಇತ್ತು. ಏನ ಆ, ಇದ ಮಾತ್ನ್ಯಾಗ ನನ್ನ ಕೆಲಸನ ಮಾಡ್ತಾ ಹೋಗೇನ್ಯ.
ಅದೇನೊಬ್ಬ ಕೆಲಸ
ಅದಲ್ಲ, ಮತ್ತೇನ್ ನೀರು ಬಿಡುದು?
ಬಿಡುದು ಬಿಡ್ತಿ ಮಗನ, ನಮ್ಮ ಕಡಪಟ್ಟಿ ಅಂತ ಮಾಡಿ ಸುಮಾರು ಐತಿ.
ಹಾ, ಯಾಕ?
ಟೈಮ್ ಸಿರಿ ನೀರು ಬಿಟ್ಟಿ ಚಲೋ.
ಏ ಬಿಡದ್ರ ಅದ ಕಾಳಜಿ ಬಿಡ,
ಇಲ್ಲಿಕ ಮನೆಗೆ ಬಂದ್ರೆ ಇಲ್ಲಿ ಮುಕ್ಕುಳಿ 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 ಒದಿತಾರ ಮಗನ.
ಬ್ಯಾಡ, ಮೊದ್ಲ ಭಾಳ ಬಡ್ದಾರ. ಏ ಬರೋಬರಿ ಬಿಡಾತನ.
ಹಾ
ಆತ ಬಾ ಹಂಗಾರ ದೋಸ್ತಿ ಇದ್ರ ಒಂದು ಹಾಡ ಹಾಡಿ ಹೋಗೋಣ.
ಇದೇ ಖುಷಿ ಒಂದು ಹಾಡು ಹಾಡೋಲ್ಲ.
ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾಣ ಪಾಪಕನು, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು ಕುಚುಕು ಕುಚುಕು, ಏ ಕುಚುಕು ಕುಚುಕು ಕುಚುಕು, ನಾವು ಜೊತೆ ದೋಸ್ತಿ ಕಣ್ಣು ಕುಚುಕು, ದೋಸ್ತಿ ಮ್ಯಾಲೆ ಕೋಪ ಬೇಡ ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾಣ ಕೋಪಕನು, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು ಕುಚುಕು ಕುಚುಕು, ಏ ಕುಚುಕು ಕುಚುಕು ಕುಚುಕು, ನಾವು ತಟಿ ದೋಸ್ತಿ ಕಣ್ಣು ಕುಚುಕು, ದೋಸ್ತಿ ಮ್ಯಾಲೆ ಕೋಪ ಬೇಡ ಕುಚುಕು. ಓ ಗೆಳೆಯ, ಜೀವದ ಗೆಳೆಯ.